ಕುಂತಲ್ಲೂ ನೀನೆ. ಈ ಮಳೆಗಾಲದಲ್ಲಿ ಎಲ್ಲಿ ನೋಡಿದ್ರು ಒದ್ದೆ ಬಟ್ಟೆನೆ, ಒಣಸೋಕಂತೂ ಜಾಗ ಇಲ್ಲ, ಎಲ್ಲ ಕಡೆ ತುಂಬ ಹೋಗಿದೆ. ನಿಮಗೂ ನಿಮ್ಮ ಮನೆಯಲ್ಲೂ ಇದೇ ಥರ ಪ್ರಾಬ್ಲಮ್ಮ? ಬನ್ನಿ, ಒಂದು ಸೊಲ್ಯೂಷನ್ ತೋರಿಸ್ತೀನಿ.
ಇವತ್ತು ನಾವು ಬಂದಿರೋದು ಯುನೀಕ್ ಮಲ್ಟಿ ಸರ್ವಿಸ್ಗೆ. ಇವರು Sirsi ಯಲ್ಲಿ ಕಳೆದ 10 ವರ್ಷದಿಂದ professional overhead tank cleaning ಮಾಡ್ತಿದ್ದಾರೆ. ತುಂಬ ಜನಕ್ಕೆ ಪರಿಚಯ ಕೂಡ ಇರ್ಬೋದು. ಇವರ ಶಾಪ್ ಇರೋದು RNS showroom, KHB colony ಹತ್ರ ಆಗುತ್ತೆ.
Ceiling cloth hanger ಬೇಕಾಗಿತ್ತು.
ಓಕೆ ಮೇಡಮ್, ಡೆಮೋ ತೋರಿಸ್ಲಾ?
ಓಕೆ, ತೋರಿಸಿ.
ಮೇಡಮ್, ಇದು 8 ಫೀಟ್ ಬರುತ್ತೆ ಉದ್ದ.
ಹಾಂ.
ಸೀಲಿಂಗಿಗೂ ಫಿಟ್ ಮಾಡ್ಬೋದು, ಟೇರ್ ಕೇಸಿಗೂ ಫಿಟ್ ಮಾಡ್ಬೋದು.
ಹಾಂ.
ಜಸ್ಟ್ ಇದನ್ನ ಎಳೆದು ಬಿಟ್ಟು ಓಪನ್.
ಹಾಂ. ಹಾಂ.
ನಿಮ್ಗೆ ನಿಮ್ಮ ಹೈಟಿಗೆ ಇದು ಬರುತ್ತೆ.
ಹಾಂ.
ಬಟ್ಟೆ ಹಾಕಿ ಏರ್ಸ್ಬಿಟ್ರೆ ಆಯ್ತು. ಜಸ್ಟ್ ಏರ್ ಹ್ಯಾಂಗ್ ಮಾಡ್ಬೋದು.
ಓಕೆ.
ಈ ಮಳೆಗಾಲದಲ್ಲಿ ಸಣ್ಣ ಜಾಗದಲ್ಲೂ ಕೂಡ ಬಟ್ಟೆ ಒಣಗಿಸ್ಬೇಕು ಅಂದರೆ ceiling cloth hanger best solution. 3/4 ಇಂಚಿನ ಸ್ಟೇನ್ಲೆಸ್ ಸ್ಟೀಲ್ ರಾಡ್ ಇರುತ್ತೆ, ಮೊನೋ ರೋಪ್ ಇರುತ್ತೆ, double wheel aluminium ceiling stand ಇರುತ್ತೆ. 30 ಕೆಜಿ ವೇಟ್ ಹಾಕ್ಬೋದು. ಹಾಗೆ 10 ಇಯರ್ ವಾರಂಟಿ ಕೂಡ ಇದೆ. ಮ್ಯಾಕ್ಸಿಮಮ್ 8 ಫೀಟ್ವರೆಗೆ ಇರುತ್ತೆ. ಒಳ್ಳೆ ಕ್ವಾಲಿಟಿಯ Celieng cloth hanger ಬೇಕು ಅಂದರೆ ಯುನಿಕ್ ಮಲ್ಟಿ ಸರ್ವಿಸನ್ನು ವಿಸಿಟ್ ಮಾಡಿ. mansoon offer ಕೂಡ ನಡೀತಾ ಇದೆ. ಇನ್ಸ್ಟಾಲೇಷನ್ ಫ್ರೀ ಆಗಿರುತ್ತೆ, ಈಸಿ ಮೇಂಟೆನೆನ್ಸ್ ಕೂಡ. ಹಾಗೆ ಇದ್ರ ಹೊರತಾಗಿ ಒಂದಷ್ಟು ಸೇಲ್ಸ್ ಅಂಡ್ ಸರ್ವಿಸ್ ಕೂಡ ಅವೈಲೇಬಲ್ ಇದೆ. Solar water heater, gas geyser, water purifier, water level controller, UPS ಮತ್ತು batteries, overhead water tank cleaning, sump cleaning, swimming pool cleaning ಎಲ್ಲ ಕೂಡ ಅವೈಲೇಬಲ್ ಇದೆ. ಸೇಲ್ಸು ಮತ್ತು ಸರ್ವಿಸ್ ಕೂಡ ಇರುತ್ತೆ. ಇವ್ರದ್ದೇ ಬ್ರ್ಯಾಂಡು ಯುನಿಕ್ ಪಿನೈಲ್ ಕೂಡ ಅವೈಲೇಬಲ್ ಇದೆ. ಅಲ್ಲಿ ಯಾವುದೇ ಥರ ಪರ್ಚೇಸ್ ಮಾಡಬೇಕು ಅಂದ್ರು ಅಥವಾ ಸರ್ವಿಸ್ ಬೇಕಾದರೂ ಕೂಡ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಹಾಗೆ ಶಾಪನ್ನು ವಿಸಿಟ್ ಮಾಡಿ, ಮಾನ್ಸೂನ್ ಆಫರ್ನ ನಿಮ್ಮದಾಗಿಸ್ಕೊಳ್ಳಿ. Thank you.